ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಮನೆ ಮಗ ಸಾವಿತ್ರಿ. ಇವಾಗ ಕಾಣ್ತಿರೋ ಸೀರೆ 1200 ರೂಪಾಯಿ ಪ್ರೈಸ್ ನೋಡಿ. All Indian courier, free shipping. ಯಾವುದಾದ್ರೂ ಬೇಕಾದ್ರೆ ಬುಕ್ಕಿಂಗ್ ಮಾಡಿ. ನೀವು ಎಷ್ಟು ಯಾವ ಸಾರಿ ಬುಕ್ಕಿಂಗ್ ಮಾಡ್ತೀರಿ ಜಾಸ್ತಿ, ಅವು ನಾನು ಅಂಗಡಿಗೆ ಬುಕ್ಕಿಂಗ್ ಮಾಡ್ತೀನಿ ನೋಡಿ. ಇನ್ನೂ ಇವು ಬುಕ್ಕಿಂಗ್ ಮಾಡಿಲ್ಲ, ಫೋಟೋಸ್ ಹಾಕಿಸ್ಕೊಂಡಿನಿ. ಇವತ್ತು ಬರೀ ಇದೇ ವಿಚಾರ ಆಗೈತೆ ನೋಡಿ ಸ್ನೇಹಿತರೆ. ಯಾಕಂದ್ರೆ ನಾನು ಮೊದಲೇ ಬುಕ್ಕಿಂಗ್ ಮಾಡಿದ್ರೆ ನಿಮಗೆ ಇಷ್ಟ ಆಗಬೇಕಲ್ವ, ಯಾವ ಟ್ರೆಂಡ್ ಅದಾವೆ ಯಾವ ಟ್ರೆಂಡ್ ಇಲ್ಲ ಎಲ್ಲ ಗೊತ್ತಾಗಬೇಕಲ್ವ. ಅದಕ್ಕೆ ನಾನು ಯಾವ ಬುಕ್ಕಿಂಗ್ ಮಾಡಿಲ್ಲ. ನೀವು ಇವತ್ತು ವಿಡಿಯೋ ನೋಡಿ ಬುಕ್ಕಿಂಗ್ ಮಾಡ್ಕೊಂಡ್ರಂದ್ರೆ ನಾನು ನಾಳೆಗೆ ಆ ಕಡೆ ಬುಕ್ಕಿಂಗ್ ಮಾಡ್ತೀನಿ. ಇವು 1200 ರೂಪಾಯಿ ನೋಡಿ, ಸೂಪರ್ ಅದ ಸ್ನೇಹಿತರೆ, ಮಸ್ತ್ ಅದ ಸ್ನೇಹಿತರೆ. ಇವು ನೋಡಿ ಮೈಸೂರು ಕ್ರೀಪ್ನೆ ಸಿಲ್ಕ. ಈ ಸಾರಿನೂ ರೇಟ್ ಜಾಸ್ತಿ ಹೇಳಕತ್ತಾರೆ, ಅಲ್ಲೇ 1000 ರೂಪಾಯಿ ಹೇಳಕತ್ತಾರ. ಅದಕ್ಕೆ ಹೆಂಗೆ ಮಾಡೋದಂತ ವಿಚಾರ ಮಾಡಾಕತ್ತೀನಿ. ಇವು ಬಂದು ಸ್ನೇಹಿತರೆ, ಇವು ರೇಷ್ಮೆ ಸೆರಗು ರೇಷ್ಮೆ ರೀ, ಹೊಟ್ಟೆ ನೂಲ. ಇವು ಬಂದು ಹೊರಗಡೆ 2200 ರೂಪಾಯಿ ಪ್ರೈಸ್ ಐತಿ ಸ್ನೇಹಿತರೆ. ನಾನು ನಿಮಗೋಸ್ಕರ 1700 ರೂಪಾಯಿಗೆ ಕೊಡಾಕತ್ತಿ ನೋಡಿ. ಇವು ಬಂದು ಇವು ರೇಟ್ ಭಾಳ ಐತಿ ಸ್ನೇಹಿತರೆ. ಅಲ್ಲೇ ಹೋಲ್ಸೇಲ್ ರೇಟ್ 1600 ಹೇಳಿದ್ರು ಅವ್ರು. ಕಂಡಪಟ್ಟೆ ಸಿಕ್ಕಾಪಟ್ಟೆ ರೇಟ್ ಆಯ್ತು ರೀ ನನಗೆ. ಪುರಾಡ ಸಾಲ ಅಂತೇಳಿ ಬಿಟ್ಟು ನಾ ತೊಗೊಂಡಿಲ್ಲ. ನಿಮಗೆ ಹೆಂಗೆ ಅನಿಸ್ತು ಸೀರೆ ಇವು ಅಂತ ಕಮೆಂಟ್ ಮಾಡಿ. ಅಲ್ಲೇ 1600 ಹೇಳಿದ್ರೆ ನಾ ಮಾರೋದು ಹೆಂಗೆ ರೀ ಸ್ನೇಹಿತರೆ? ನಾನು ಕಮ್ಮಿ ರೇಟ್ ಇರಬೇಕು, ಕ್ವಾಲ್ಟಿ ಚಲೋ ಇರಬೇಕು, ಮತ್ತು ನಿಮಗೂ ಕೊಟ್ರೂ ಕ್ವಾಲ್ಟಿ ಚೆನ್ನಾಗಿರ್ಬೇಕು, ನಿಮಗೂ ಕಮ್ಮಿ ಆಗ್ಬೇಕಂತ ನಾನು ಇವು 750 ರೂಪಾಯಿ ಅಂತ ಫುಲ್ ಸಿಲ್ಕ್ ಅಂತ ಏನು ಇವು ಅಂತಾರೆ ಬಿಟ್ಟಾರೆ. ಇವು ವಿಚಾರ ಮಾಡಾಕತ್ತೀನಿ ಸ್ನೇಹಿತರೆ.
ಇವತ್ತು ಅದೇ.
ನನಗೆ ಅಂತ ಮೊದಲು ಏನು ನಿಮ್ಗೆ ಕೊಟ್ಟನಲ್ಲ ಆ ಥರ ಮೈಸೂರು ಸಿಲ್ಕ್ನಾಗ ಸಿಕ್ಕೊಂಡ್ರೆ ತೊಗೊಳಕ ಬೆಸ್ಟ್ ಅಂತ ಅನ್ಸಾಕತ್ತೈತಿ. ಆ ಥರ ಮೈಸೂರು ಸಿಲ್ಕ್ನಾಗ ಸಿಗಲ್ಲ ಇವು, ಈ ಥರ ಸಿಗಾಕತ್ತಾವ್ರಿ. ಏನು ಮಾಡಬೇಕು ಏನಿಲ್ಲ ಅಂತ ಗೊತ್ತಾಗ್ತಿಲ್ಲ. ಮೈಸೂರು ಸಿಲ್ಕ್ನಾಗ ಯಾವ ಯಾವ ಥರ ಬುಕ್ಕಿಂಗ್ ಮಾಡಬೇಕು ಅಂತ ನಾ ಫೋಟೋ ಹಾಕ್ಸ್ಕೊಂಡಿದ್ನಲ್ಲ, ಅವೆಲ್ಲ ಫೋಟೋಗಳು ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಇದು ಒಂಥರ ಬಂದೈತೆ ನೋಡಿ ಇವು ಹೊಸ್ದಾಗ ನೋಡಿ ಸ್ನೇಹಿತರೆ. ಇವು ಮೈಸೂರು ಸಿಲ್ಕೆ ನೋಡ್ತಿರ್ಬೇಕು. ಇವು ನಾ ತಂದಿದ್ನೆಲ್ಲ ಈ ಥರ ಇದ್ದು ಸ್ನೇಹಿತರೆ. ಇವು ಅಂತಾರೆ ನೋಡಿ, ನನಗೆ ಆ ಥರ ಸಿಗ್ಬೇಕಾಗೈತೆ, ನಾನು ತಂದಿದ್ನೆಲ್ಲ ಆ ಥರ ಸಿಗ್ಬೇಕಾಗೈತಿ. ಆದ್ರೆ ಯಾವೂ ಸಿಗ್ತಾಯಿಲ್ಲ ರೀ. ನಾನು ಹುಡ್ಕ್ಯಾಡಕತ್ತೀನಿ, ಯಾವೂ ಸಿಗ್ತಾಯಿಲ್ಲ. ಬೇರೆ ಬೇರೆನೇ ಸಿಗಾಕತ್ತಾವ ಸ್ನೇಹಿತರೆ. ಈ ಥರ ಅನ್ನಲ್ಲ ಆ ಥರ ಅನ್ನಲ್ಲ, ಬೇರೆ ಬೇರೆ ಸಿಗಾಕತ್ತಾವ. ಅದಕ್ಕೆ ಹೆಂಗೆ ಮಾಡೋದು ಅಂತ ಟೆನ್ಷನ್ ಆಗಿದೆ. ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇವತ್ತು ಫುಲ್ ಇದೇ ಕೆಲಸ ಆಗೈತೆ ನೋಡಿ. ಪ್ಯಾಕಿಂಗ್ ಮಾಡ್ಬೇಕಂದ್ರೆ ಪ್ಯಾಕಿಂಗು ಮಾಡಲಿಲ್ಲ, ಬರೀ ಇದೇ ಆಕತೈತೆ ರೀ. ಏನು ಮಾಡಲಿ, ಏನು ಬಿಡಲಿ, ಹೆಂಗೆ ತರಿಸ್ಲಿ, ಹೆಂಗೆ ಮಾಡಲಿ ಅಂತ. ರೇಟು ಜಾಸ್ತಿ ಅದಾವೆ ರೀ. ನಿಮಗೆ ಕಮ್ಮಿ ರೇಟ್ನಾಗ ತರಿಸ್ಬೇಕಂತೀನಿ, ಯಾವುದು ಆಗ್ತಾಯಿಲ್ಲ ಸ್ನೇಹಿತರೆ. ಸ್ಟೋನೇ ಬಂದ್ರಂದ್ರೆ ಈ ಥರ ಸ್ಟೋನಿನ ಸೀರೆ ನೋಡಿ. ಇವು ಕೂಡ ಬೇಕಂದ್ರೆ ನೀವು ಬುಕ್ಕಿಂಗ್ ಕೊಡ್ಬೋದು. ಒಂದೊಂದು ಪೀಸ್ ಮಾತ್ರ ಬುಕ್ಕಿಂಗ್ ಕೊಟ್ರೆ ತರ್ಸೋಕ್ಕಾಗಲ್ಲ ರೀ. ಒಂದು 6 ಪೀಸರ ನೀವು ಏನಾರ ಪಾರ್ಟಿ ವೇರಿಗೆ ಏನಾರ ನಿಮಗೆ ಹಿಂಗಿತ್ತಂದ್ರೆ 6 ಪೀಸ್ ಕೊಡ್ಬೋದು, ಬುಕ್ಕಿಂಗ್ ತರಿಸ್ತೀನಿ ನಾನು. ಒಂದೊಂದು ಪೀಸ್ ಅಂದ್ರೆ ಕಷ್ಟ ಆಗುತ್ತೆ ತರ್ಸೋಕ್ಕೆ. 6-6 ಪೀಸ್ ಏನಾರ ಬುಕ್ಕಿಂಗ್ ಆದವು ಅಂದ್ರೆ ನಿಮ್ಗೆ ತರಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಅಕ್ಕ ನಾ ಹೇಳಿದೆ ತರಿಸ್ಕೊಳ್ಳಿಲ್ಲ ಅಂತ ಅನ್ಬೇಡಿ. ನನಗೆ ಇವು ಇಷ್ಟು ಸೀರೆ ಏನು ಹಾಕಿಲ್ಲ, ಗ್ಯಾರಂಟಿ ಇಲ್ಲ. ರೇಟು ನಾನು ಬುಕ್ಕಿಂಗ್ ಮಾಡಿಲ್ಲ ಸ್ನೇಹಿತರೆ. ನಾನು ಬುಕ್ಕಿಂಗ್ ಮಾಡಿದ್ದು ಹೇಳ್ತೀನಿ ನೋಡಿ. ಇವು ನಾನು ಬುಕ್ಕಿಂಗ್ ಮಾಡಿದ ಸೀರೆ ರೀ. ನಾಳೆ 1400 ರೂಪಾಯಿಗೆ 2 ಸೀರೆ ಇವೆರಡು ಎರಡು ಬುಕ್ಕಿಂಗ್ ಆಗ್ಯಾವ. 1400 ರೂಪಾಯಿ ಹಾಕ್ಯಾರ, ಬುಕ್ಕಿಂಗ್ ಆಗ್ಯಾವ. ಇವು ಒಂಥರ ಸೀರೆ ನೋಡಿ. ಇವು 1000 ರೂಪಾಯಿ ನೋಡಿ. ಇವು ಒಂಥರ ಸೀರೆಗಳು ಚೆನ್ನಾಗಿದಾವೆ ರೀ. ಬೇಕಾದ್ರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇವು ಏನಾದರೂ ಒಂದು ಐದು ಆರು ಬುಕ್ಕಿಂಗ್ ಬಂದವು ಅಂದ್ರೆ ನಾನು ನಿಮಗೆ ತರಿಸ್ಕೊಡ್ತೀನಿ. ಅಂಗಡಿ ವತಿಯಿಂದ ನಾನು ಹಾಕ್ಸೋದು. ಇವು ಎಲ್ಲವೂ ಎಲ್ಲ ಇವೆಲ್ಲ ಸೀರೆಗಳು ಹಾಕಿಲ್ಲ, ನಿಮ್ಗೆ ಬೇಕಂದ್ರೆ ನೀವು ಒಂದು ಐದಾರು ಆರ್ಡ್ರ್ ಬರ್ಬೇಕಂದ್ರೆ ಬಂದು ಅಂದ್ರೆ ತರಿಸ್ಕೊಡ್ತೀನಿ ರೀ. ಒಂದಕ್ಕೆ ಎರಡಕ್ಕೆ ಅಂದ್ರೆ ನನಗೂ ಲುಕ್ಸಾನ್ ಆಗುತ್ತೆ. ಒಂದಕ್ಕಿಂತ ಒಂದು ಸಖತ್ತದ ಸ್ನೇಹಿತರೆ, ನೋಡ್ತಿರ್ಬೇಕು, ನಿಮ್ಗೆ ಕಾಣ್ತಿರಬೇಕು. ನನಗೆ ಈ ಥರ ಸಾರಿ ಅಂದ್ರೆ ಇಷ್ಟ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿನಿ. ಇದ್ರೊಳಗೆ ಬ್ಲ್ಯಾಕ್ನಾಗೂ ಇಲ್ಲ, ಬ್ಲ್ಯಾಕ್ನಾಗ ಇದ್ದು ಅಂದ್ರೆ ನೀವು ತೊಗೊಂಡ್ಬಿಡ್ತೀರಿ, ಗೊತ್ತಾಗುತ್ತೆ. ಚೆನ್ನಾಗಿದಾವೆ ರೀ, ಒಂಥರ ಟ್ರೆಂಡ್ ಅದಾವು ಸಾರಿಗಳು, ಸಖತ್ತಾಗಿ ನೋಡಿ. ಬೇಕಾದ್ರೆ ಜಲ್ದಿ ಜಲ್ದಿ ಬುಕ್ಕಿಂಗ್ ಮಾಡ್ಕೊಳ್ಳಿ, ಜಲ್ದಿ ಜಲ್ದಿ ತೊಗೊಳ್ಳಿ. ನಿಮ್ಗೆ ಎಷ್ಟು ಜಲ್ದಿ ನೀವು ತೊಗೋತೀರಿ ಕಲರ್ಗಳು ಪಸಂದ್ ಸಿಗ್ತಾವೆ. ಇಲ್ಲಿಕಂದ್ರೆ ನಿಮಗೆ ಕಲರ್ಗಳೇ ಸಿಗಲ್ಲ ಸ್ನೇಹಿತರೆ. ಕಾಣ್ತಿರ್ಬೇಕು ನೋಡಿ, ಎಷ್ಟು ಚಂದ ಅದಾವ. ಆನೆ ಡಿಸೈನ್, ಇನ್ನೊಂಥರ ಡಿಸೈನ್ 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 ವರ್ಕ್ ಹಾಕ್ಯಾರ, ಸಖತ್ ಅದಾವ ರೀ. ಬೇಕಾ ಬೇಡ ಹೇಳಿ ಸ್ನೇಹಿತರೆ, ಕಮೆಂಟ್ ಹಾಕಿ. ಇವತ್ತು ರವಿವಾರ, ಇವತ್ತೇ ವಿಡಿಯೋ ಮಾಡಿ ಇವತ್ತೇ ಅಪ್ಲೋಡ್ ಮಾಡಾಕತ್ತೀನಿ. ಯಾಕಂದ್ರೆ ನೋಡಿದವರು ತಗೋತಾರ ಅನ್ನೋ ಆಸೆಗೆ. ಬಾಯ್ ಸ್ನೇಹಿತರೆ, ಈ ವಿಡಿಯೋಗೆ ಏನು ಮಾಡ್ತೀನಿ, ವಿಡಿಯೋ ಸಿಗ್ತೀನಿ.